Hi, hello, namaste, good morning ಮಾತೆರೆಗ್ಲ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆತಂಡ 8:20. ಎಂಗ್ಲು ಇತ್ತೆ ಪಿದಾರ್ದ. ಎನ್ನ ಬಾಬುದ ಬರ್ಡೇ ಇನಿ. ತುಲೆ ಗಹನ್ ರೆಡಿ ಆತೆ. ಕೋಡೆ ಮಸ್ತ್ ಜನ ವಿಶ್ ಮಲ್ದೇರು ಗಹನ್ನ ಬರ್ಡೇಗೆ. ಅಂಚಾದ ಗಹನ್ ಪನ್ಪೆ ವಿಶ್ ಮಲ್ತಿನ ಮಾತೆರೆಲ್ಲ thank you ಪನ್ನೆ ಬನ್ನಿ. ವಿಶ್ ಮಲ್ತಿನ ಮಾತೆರೆಲ್ಲ thank you so much ಪಲ್ಲೆ.
ವಿಶ್ ಮಾಡ್ತೀನ.
ಅವನು ತುಲೆ, ಅವನು ತುಲೆ.
ವಿಶ್ ಮಾಡ್ತೀನ. ಬೊಕ್ಕ.
ಮಾತೆರೆಗ್ಲ.
ಮಾತೆರ್ಗ್ಲ.
ಹಾಂ.
ಬೊಕ್ಕ.
Thank you so much.
Thank you so much.
Hero it ಬರ್ತೀನಿ ಹೆಂಗು ಸೌಂಡೇ ಕೇಳಿಜಿ. ಓಕೆ, ನಾ ಹಸ್ಬೆಂಡ್ಲ ಬರ್ತೀರ. ಹಾಂ, ಇತ್ತ ದೇವಸ್ಥಾನ ಬಿದ್ದಣ್ಣಿ ಎಂಗುಲು. ಹಾಂ, ಇಜ್ಜಿ ಬರ್ಚಿ ಸಾಕ್ಸ್ ತೋಜಿ. ಇತ್ತೆ ದೇವಸ್ಥಾನಕ್ಕೆ ಬಿದಣ್ಣಿ. ದೇವಸ್ಥಾನಕ್ಕೆ ಬಿದಣ್ಣಿ. ಎಕಡೆ ಪೋಡಿತ್ತನ್ ಗಾಂಡೆ ಆಂಡ ಎಂಗ್ಲ ಪಿದರ್ದ ಆತಿಜಿ. ಅಂಚಾದ ಹಸ್ಬೆಂಡ್ ಬೊಕ್ಕ ಬರ್ಪೆ ಬಂಡೀರು. ಅಲ್ಪರ್ದೆ ಬೊಕ್ಕ ಚಿಂಟುನು ಗಹನನು ಶಾಲೆ ಬಿಡ್ತೀನಿ. ಓಕೆ, ಸ್ವೀಟ್ ಪೂರ ರೆಡಿ ಆತನ. ದೇವಸ್ಥಾನ ಪೋದು ಬೊಕ್ಕ ಪೋಪಿನಿ. ಬೊಕ್ಕ ಎಂಗೊಂಚೂರು ಸಂತೆ ಬರಂಡು. ಇನಿ ಅಷ್ಟಮಿ ಅತ್ತೆ, ಅಂಚಾದ್ ದಾಲ ಗೆತೊಂದಿಜ್ಜ, ದಾಲ ಇಜ್ಜಿ. ಅಡ್ಡೆಗ್ಲಾರಿ ಸೇಮದಡ್ಡೆ ಗೊಂಜಿನಿ ಬಯ್ಯ ಕಡೆ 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 ದೀದ್ ಫ್ರಿಜ್ ದೀತೆ. ಬೊಕ್ಕ ಗಂಜಿ ಗರಿ ಬಾಡಿಯೆ. ಇತ್ತೆ ಬತ್ತದ ಎಂಕ್ ಅಡಿಗೆ ಆವಡು. ಬೊಕ್ಕ ಎಲ್ಲೆಗ್ ನನ ರೆಡಿ ಆವಡು. ಎಲ್ಲೆಗ್ ಮೂಡೆ ಕಂದಿರತೆ, ಐಕ್ ಅರಿ ನನ ಕಂತ ಆವಡು. ಓಕೆ, ನಮ್ಮ ಪಿದಡ್ಗ ರಪ ರಪ. ಇನಿ ದಾದ ಪೂರ ನಾನು ಶೇರ್ ಮಲ್ಪೆ. ಎನ್ನ ಹಸ್ಬೆಂಡ್ ಹುಷಾರಾತೀರು, ಗ್ಯಾಸ್ಟ್ರಿಕ್ ಅತ್ತೆ, ಅಂಚದ ಕಮ್ಮಿ ಆತನರೆಗೆ. ಓಕೆ, ಪೊಯ್. ಹಬ್ಬಿ ಬಾಲೆನ ಉಂತದೆ ಫೋಟೋ ದೆತ್ತೊಂದುಲ್ಲೆರ್. ಅವು ಸೂರ್ಯನ ಕಿರಣ ಮೋನೆಗೆ ಹಾಕೊಂದುಂಡು. ಎಂಚ ಫೋಟೋ ದೆತ್ತುಂಡಲ ಕಪ್ಪು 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 ಬರೊಂದುಂಡು. ಅಂಚಾದ್ ಏತ್ ಸಲಿ ಫೋಟೋ ದೆತ್ತುಂಡಲ ಸರಿ ಆವೊಂದಿಜ್ಜಿ. ಓಕೆ, ನನ್ನ ಫೋಟೋ ಶೂಟ್ ಆದ್ ಎಂಕುಲು ದೇವಸ್ಥಾನ ಪೋವೊಂದುಲ್ಲ. ಇನಿ ಒಂಜಿ ನೆಟ್ ಅಷ್ಟಮಿ, ಒಂಜಿ ಮೇಟ್ ಬಾಲೆದ ಬರ್ಡೇ. ಅಂಚ ಅಷ್ಟಮಿ ಲೆಕ್ಕೊಡು ಮಾತೆರೆಗ್ಲ ಎನ್ನ ಪ್ರೀತಿದ ಸಬ್ಸ್ಕ್ರೈಬರ್ನಕ್ಲೆ ಮಾತೆರೆಗ್ಲ ಅಷ್ಟಮಿದ ಶುಭಾಶಯ ಪನೊಂದು ಈ ಬ್ಲಾಗ್ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ನನ ದೇವಸ್ಥಾನ ಪೋಪಿನಿ. ಇನಿ ಈಶ್ವರ ದೇವಸ್ಥಾನ ಪೋವೊಂದುಲ್ಲೆ ಎಂಕುಲು. ಈಶ್ವರ ಬೊಕ್ಕ ಗಣಪತಿ ದೇವಸ್ಥಾನ ಪಡ್ಡಾಯ ಬೆಳ್ಮಂಡುಂಡು. ಬಾಲೆಗ್ ಎಂಕುಲು ಎಣ್ಣೆ ಒಂಜಿ ಕೊರಿಯ. ಜೋಕುಲು ಮಲ್ಲನಗ ಡಾಕ್ಟರ್ ಆವೊಡು, ಇಂಜಿನಿಯರ್ ಆವೊಡು ಪ್ರತಿಯೊಂಜಿ ಪೇರೆಂಟ್ಸ್ನಲ ಕನಸಾದಿಪ್ಪುಂಡು. ಬಟ್ ಎನ್ನ ಎಂಕ್ ಅವು ಪೂರ ದಾಲ ಇಜ್ಜಿ. ಎಂಕ್ ದಾದ ಪಂಡ ಅಪ್ಪೆ ಅಮ್ಮೆಗ್ ಒಂಜಿ ಮರ್ಯಾದೆ ಕೊರ್ಪಿನಂಚಿನ ಬಾಲೆ ಆಂಡ ಯಾವು ಪಂದ್ ಎಂಕ್ ಅವ್ವೇ ದೇವಡ ನಟ್ಟೊನ್ನು.
ಓಕೆ, ದೇವಸ್ಥಾನ ಪೂರ ಪೋದಾಂಡ್. ನನ್ನ ಗಹನ್ ಸೀದಾ ಶಾಲೆಗೆ. ಗಾನ ಸ್ಕೂಲಿಗೆ. ಗಾನ ಸೀದಾ ಸ್ಕೂಲಿಗೆ. ಮತ್ತೆ ಅದು ಸ್ವೀಟ್ ಯಾರಿಗೆ? <laughs> ಅವನು ಮನೆಯಲ್ಲಿ ಜಾಂಡ ಊರುವ ಪ್ಲ್ಯಾನ್. ಸ್ವೀಟ್ ಕೊರ್ರಂಡ ತೆಂಚದ ಶಾಲೆ ಪೋಪಿನಿ. ಓಲು ಶಾಲೆಡಾ? ಹಾಂ, ಅವನು ಶಾಲೆಯಲ್ಲಿ ಲಂಚ್ ಬೇಡ ಇವತ್ತು, ಮನೆಗೆ ಬರ್ತೇನೆ ಅಂತ ಹೇಳಿ ಪ್ಲ್ಯಾನ್ ಅವನದು. <laughs> ಓಕೆ, ನನಗೆ ಸಂತೆ ಬರಂಡು ಬಾಲೆನ ಶಾಲೆ ಬುಡ್ದು. ಓ ದೀತೆ ದೀತೆ ಶಾಲೆಗೆ ಬುಡ್ದು ಸಂತೆ ಬರಂಡು ತರಕಾರಿ ಪೂರ ಹೌದು. ಇನ್ನು ಅಷ್ಟಮಿ ತೆಂಚದು ಇನ್ನು ತರಕಾರಿ ದವಣಸ್ ತೂವೊಡು. ಎಂಕಲ ಅವನು ಓಲು ಆಪುಜಿ, ಪೂರ ಗ್ಯಾಸ್ಟಿಗೆ ಆಪುಂಡು. <laughs> ಇಂಜ ಕಜ್ಜಿ ಬರ್ಲೆಜ್ಜಿ. ಓಕೆ, ತೂಕ ದಾದ ಪೂರ ಉಂಡು ಸಂತೆಡಂದು.
ಬಾಲೆನ್ ಶಾಲೆಗೆ ಬಿಡೊಂದುಲ್ಲೆ. ಆ ಸ್ವೀಟ್ ಐಗ್ ಪತೊಂಬರೆ ಆಪುಜಿ ಪಂದ್ ಯಾನ್ ಕ್ಲಾಸ್ ರೂಮುಗು ಕೊರ್ದು ಯಾನ್ ಸಂತೆ ಪೋವೊಂದುಲ್ಲೆ. ಸಂತೆಡ್ ಸುಮಾರು ಬಗೆತ ತರಕಾರಿ ಉಂಡು, ಬಟ್ ಒವ್ಲ ಗೆತೊನ್ಲಕ ಇಜ್ಜಿ. ಪೂರ ತೂನಗ ಆಸೆ ಆವೊಂದುಂಡು. ಬಟಾಟೆ ಉಂಡು. ಆ್ಯಕ್ಚುಲಿ ನುರ್ಗೆಲ ಗ್ಯಾಸ್ಟ್ರಿಕ್ ಇಂದ್ ಪನ್ಪೆರ್, ಬಟ್ ಎನ್ನ ಹಸ್ಬೆಂಡ್ ಪಂತೆರ್ ನುರ್ಗೆ ಪಾಡ್ಲ ಪಂದ್. ಅಂಚಾದ್ ಯಾನ್ ತೌತೆ, ನುರ್ಗೆ ಬೊಕ್ಕ ಬದನೆ ಪೂರ ಗೆತೊಂಡೆ ಯಾನ್.
ಓಕೆ, ಫೈನಲಿ ಇಲ್ಲಾಗ ಬತ್ತೇನೆ. ಇಲ್ಲಾಗ ಬತ್ತದ ನಾನು ಅಡಿಗೆ ಸ್ಟಾರ್ಟ್ ಮಲ್ಪೊಡು. ಅಡಿಗೆಗೆ ಯಾನ್ ಉಂದು ಓತುನೆ ತೌತೆ, ಬದನೆ, ನುರ್ಗೆ, ಟೊಮೆಟೊ ಈತ್ ಪಾಡ್ದ ಒಂಜಿ ಸಾರು ಮಲ್ಪುನೊಂದು. ದಾಯೆ ಪಂಡ ಎಂಕ್ಲೆಗ್ ಒವ್ವೇ ಪಾಡ್ರೆಜ್ಜಿ, ಬೇಳೆ ಪಾಡ್ರೆಜ್ಜಿ, ಪದೆಂಗಿ ಪಾಡ್ರೆಜ್ಜಿ, ಲತ್ತಂದೆ ಬಿತ್ತು ಪಾಡ್ರೆಜ್ಜಿ, ಫುಲ್ ಗ್ಯಾಸ್ಟ್ರಿಕ್ ಆಪುಂಡು ಎಂಕತ್ತೆ ಹಸ್ಬೆಂಡ್ಗೆ. ಐಕ್ ಎಂಕಿತ್ತೆ ಪೋಡಿಗೆ ಆತನ ಕೋಡೆದ ಸಿಚುವೇಶನ್ ಎನ್ನಾಗ ಹಿಂಗೆ ಪೋಡಿಗೆ ಆತನ. ಐಕ್ ಗ್ಯಾಸ್ಟ್ರಿಕ್ ದೌಲ ಮಲ್ಪುಜಿಂದು ಯಾನ್ ಡಿಸೈಡ್ ಮಲ್ದೆ. ಅಂಚಂದು ಗ್ಯಾಸ್ಟ್ರಿಕ್ ಇಜ್ಜಂದಿನ ತರಕಾರಿ ಪತ್ತೊಂಬೈದೆ. ಬೊಕ್ಕ ಮನೋಲಿ ಪತ್ತೊಂಬತ್ತೆ. ಮನೋಲಿನ ಸುಕ್ಕ ಮಲ್ಪೊಡು ನಿನ್ನೆ ಸುಕ್ಕ ಬೊರ್ಚಿಗೆ ಮೆರೆಗ್ ಐಕ್ ಉಪ್ಕರಿ ಮಲ್ಪುಗಂದು. ಬೊಕ್ಕ ಅಡ್ಡೆಲ ಇತ್ತೆ ಮಧ್ಯಾಹ್ನ ಅಡೆ ಮಲ್ಪೊಡೊಂದುಲ್ಲೆ. ದಾಯೆ ಪಂಡ ಮನೆ ಮೂಲುಂಡು, ಅವು ಮನೆ ಚಿಕ್ಕಮ್ಮನ, ಅಂಚಾದ್ ಅಡೆ ಕೊರೊಡು ಮನೆ. ಅಂಚಾದ್ ಮಧ್ಯಾಹ್ನ ಮಲ್ತುಂಡ ಅಡೆಗ್ ಕೊರ್ರೆ ಈಸಿ ಆಪುಂಡು ಅಕ್ಲೆಗ್ಲ. ಬಯ್ಯಗ್ ಪಿರ ಅತ್ತಿಗೆ ನಡೆ ಪೋಡವು ಮನೆ, ಚಿಕ್ಕಮ್ಮನಾದ ಅತ್ತಿಗೆ ನಡೆ ಕೊಣಪೇರು. ಐಕೋಸ್ಕರ ಮೂಜಿ ಮೂಜಿ ಇಲ್ಲಲ್ ಒರನೆ ಮಲ್ಪರೆ, ಬಯ್ಯಗೆ ಮಲ್ಪರೆ ಆಪುಜಿ. ಐಕೋಸ್ಕರ ಯಾನ್ ಮಧ್ಯಾಹ್ನ ಮಲ್ಪೆ. ಟೈಮ್ ಇತ್ತಂಡ ಇಜ್ಜಿಂಡ ಒಂಜಿ 2-3 ಗಂಟೆನ ಮಲ್ಪುನೊಂದು. ಬೊಕ್ಕ ಯಾನ್ ಉಂದು ಪತ್ತೊಂಬತ್ತೆ ಅರೆಬುಲಂತೆ ಎಲ್ಲೆಗ್ ಮೂಡೆಗ್ 1 ಕೆಜಿ ಅರೆಬೊಲಂತೆ ಬೊಕ್ಕ ಐಕ್ ಕಾಲು ಕೆಜಿ ಉರ್ದು ಪಾಡ್ರೆ ಬಂತೇರಮ್ಮ. ಈತೆ ಒಂತೆ ಮಲ್ಪುನು ದಾಯೆ ಪಂಡ ಎಂಕುಲು ಮೂಜಿ ಜನ ಉಪ್ಪುನತೆ ಖಾಲಿ ವೇಸ್ಟ್ ಮಲ್ಪುನ ಬೊಡ್ಚಿ ಜಾಸ್ತಿ ಮಲ್ತದ್ದು. ಅಂಚಾದ್ ನೆಟ್ ಫಸ್ಟ್ ಎಂಕ್ ಅರಿ ಪಾಡೋಡು. ಬೊಕ್ಕ ಏನ್ ತಾರಾಯಿ ಎಂಕ್ಲೆ ತಾರಾಯಿ ಇಜ್ಜಾಂಡ್. 10 ತಾರೆ ಬತ್ತು ಮತ್ತೆ ಎಂಕುಲು ಈತಿತ್ತು ಮಲ್ಲ ತಾರಾಯಿ. ಇಂದು ಒಂಜಿ ತಾರಾಯಿ ಅಂಗಡಿ 20 ರೂಪಾಯಿ ಬಂತೇರು. ಮೊನ್ನೆ ರಡ್ಡು ತಾರೆ ಪತ್ತೊಂಬತ್ತಿತ್ತೇರು. ನಲ್ಪ 37 38ನ ಪಂಡೇರಿಗೆ. ಮೂಲು ಎಂಕುಲು 10 ತಾರಾಯಿಗೆ ತೊಂಡ 200 ಚಿಲ್ಲರೆ ಆಯ್ನಿ. 200 ಚಿಲ್ಲರೆ ಪಂಡ 210 ರೂಪಾಯಿ ದನ ಆಯ್ನಿ. ಅಂಚ ಆವೊಲಿ 10 ತಾರಾಯಿಗೆ 200 ಚಿಲ್ಲರೆ. ಓಕೆ, ನಾನು ಅಡಿಗೆ ಸ್ಟಾರ್ಟ್ ಮಲ್ಪುಗ. ಕಾಂಡೆ ಬಾಲೆಗ್ ದೋಸೆ ಮಲ್ತು ಕೊರಿಯಾನ, ತಿಂದು ಪೋಯೆ ಪಾಪ. ಇನ್ನು ಬೇಜಾರು ಯಾನ್ ಇಲ್ಲಗ್ ಬರ್ಪೆ ಮಧ್ಯಾಹ್ನ ಬನೊಂದಿತ್ತೆ. ಯಾನ್ ಬುರ್ಚಿ ಬಂಡೆ ಕುಲ್ಲೊಂದು ಬಯ್ಯಾಗ ಒಂಜಿ ಕೇಕ್ ಕಟ್ಟಿಂಗ್ ಮಲ್ಪೊಡು ಬೇತೆ ದಾಲೇಜಿ. ಇನಿ ಅಷ್ಟಮಿ ಐತೆ, ನಾನ್ ವೆಜ್ ಮಲ್ಪುಲ ಕಲೆಜ್ಜಿ, ಅಂಚ ಅದು ಬೋರ್ ಬೋರು. ಓಕೆ, ನಾನು ಅಡಿಗೆ ಸ್ಟಾರ್ಟ್ ಮಲ್ಪುಗ. ಯಾನ್ ಪೂರ ಅಡಿಗೆ ಆಯ್ ಬೊಕ್ಕ ನಿಕ್ಲೆಗ್ ತಿಕ್ಕುವೆ. ಓಕೆ, ಎನ್ನ ಅಡಿಗೆ ರೆಡಿ ಆಂಡ್. ಗಂಟೆ ಆತನ ಏನು ಗೊತ್ತುಂಡೆ? 12:44, ಕಾಲ್ ಕಮ್ಮಿ ಒಂಜಾಂಡ್. ಅಂಚ ದಾಲ ಮಲ್ದಿಜಾಂಡ್ ದಾಯೆ ಗೊತ್ತುಂಡೆ? ಇನಿ ಮಲ್ತುಂಡ ಎಲ್ಲ ನಾನ್ ವೆಜ್ ಅತ್ತೆ, ಎಲ್ಲ ದಕ್ಕೋಡೆ ಮಸ್ತ್ ಮಲ್ತುಂಡ. ಐಕೋಸ್ಕರ ಯಾನ್ ಒಂತೆನೆ ಮಲ್ತೀನಿ, ಒಂತೆ ಬಗೆ ಮಲ್ತೀನಿ. ಒಂತೆ ಮಲ್ತೀನಿ ಪಂಡ ಒಂತೆ ಬಗೆ ಮಲ್ತೀನಿ ಪಂಡ ರಡ್ಡೆ ಬಗೆ, ಒಂಜಿ ಸಾಂಬಾರ್ಲ ಒಂಜಿ ಉಪ್ಪು ಕರಿಲ ಮಲ್ತೀನಿ. ಮುಲ್ಪ ತುಲೆ ಯಾನ್ ಅಡ್ಡೆ ಬೇರ್ದೆ ಒಂದುಲ್ಲ. ಇತ್ತೆ ನನ್ನ ಹಸ್ಬೆಂಡ್ ಬರ್ಪೆ ಪಂಡೇರು. ಪುಂಡಿ ಬೇಯೊಂದುಂಡು. ಏನೊಂಜಿ ಸಬ್ಸ್ಕ್ರೈಬರ್ ಪಂದಿತ್ತೇರು, ಬಂದ ಗಟ್ಟಿ ಅಂಡ ನಮ್ಮ ನಿಕ್ ನೀರ್ ದೀದ್ ಸಿಕ್ಕೆ ಬರ್ಪೆರ ದೀಲೆ, ಬೊಕ್ಕ ಬಂದ ಗಟ್ಟಿ ಬರ್ಪುಂಡು, ಬೊಕ್ಕ ನಮ್ಮ ಪುಂಡಿ ಮಲ್ತಿ ಒಲಿ. ಯಾನ್ ಆರಾಮ್ಸೆ ಅಂಚನೆ ಮಲ್ತೀನಿ, ಖುಷಿ ಆಂಡ್ ಎಂಕ್. ಬಂದ ಆಲ್ಮೋಸ್ಟ್ ಗಟ್ಟಿ ಆತಂಡ. ಯಾನ್ ಉರ್ಪೆಲಾರಿಯೇ ಕಡೀನಿ, ಬಟ್ ಉರ್ಪೆಲಾರಿ ಅವು ಒಂದು ಸಣ್ಣ ಆನಾಗ ಒಂತೆ ಗಟ್ಟಿ ಅವ್ನು ಬರ್ಪುಂಡು, ಕಲ್ಲೇ ತಿರುಗುಜಿ. ಐಕೋಸ್ಕರ ಯಾನ್ ಒಂಚೂರು ನೀರು ಪಾಡ್ದು ಕಡೀನಿ, ಅವು ನೀರಾಂಡ್. ಅಂಚ ಫ್ರಿಜ್ ಇಡ್ದಿಯೇ, ಬಟ್ ಅವು ಆಂಡಲ ನೀರು ಇತ್ತನ. ಅಂಚ ಅದು ಯಾನ್ ಬೈರಸಡ್ ಕಟ್ಟಿದ್ ಸಿಕೆ ಬರ್ಪೆರ ದಿಯೆ. ಮಸ್ತ್ ಲಾಯ್ಕ್ ಆಂಡ ಪುಂಡಿ ಮಲ್ಪೆರೆ, ಖುಷಿಲಾಂಡ್. Thank you so much Keerthi ಬಂದು. Thank you so much Keerthi ಎನ್ನ ಒಂಜಿ ಸಜೆಷನ್ಗೆ. ಓಕೆ, ಎನ್ನ ಅಡಿಗೆ ರೆಡಿ ಆತನ ತೂಕ.
ಎನ್ನ ಕೊದ್ದಿಲ್ ತೌತೆ ನುರ್ಗೆ ನುರ್ಗೆ ಮಾತ್ರ ಫುಲ್ ಉಂದು ಆತನ. ಯಾನ್ ಕುಕ್ಕರ್ ದೀತೀನಿ, ರಪ್ಪ ಬೇಲೆ ಉಂಡು. ಯಾನ್ ಕುಕ್ಕರ್ಡ್ ದೀತೀನಿ. ತುಲೆ, ನುರ್ಗೆ ಫುಲ್ ಉಂದು ಆತಂಡ, ಬೇಯ್ತು ಪೋತುಂಡು ಫುಲ್ಲು. ನೆಕ್ಸ್ಟ್ ಉಂದು ಎನ್ನ ಉಪ್ಪು ಕರಿ ಮಣೊಲಿ. ನೆಕ್ ಕಡಲೆ ಪಂಡ ಗ್ಯಾಸ್ಟ್ರಿಕ್ ಆಪುಂಡು ಯಾನ್ ಪಾಡ್ದಿಜಿ. ಸುಕ್ಕ ಮಲ್ಪೊಡು ಇತ್ತೆ ಅರೆಪುತ, ಬಟ್ ಬುರ್ಚಿಂದಾಂಡ್ ಬುರ್ಚಿ ಬಡ್ಡೆ ಮೇರ್. ಮೂಲೊಂದು ಕೋಡೆದ ಸಾರವೆ, ಕೋಡೆದ ಸಾರು ಉಪ್ಪಡಂದು ಯಾನ್ ಬೆಚ್ಚ ಮಲ್ತೀನಿ. ಉಂದು ಮುಲ್ಪ ಅರಿ ಪಾಡ್ದಿತ್ತೆ ಬಯ್ಯಗ್ ಮುಡೆಗ್ ಬಯ್ಯಗ್ ಉರ್ದುಲ ಅರೆ ಬಲಂತೆಲ್ಲ ಪಾಡ್ದಿತ್ತೀನಿ.
ಮಾತೆರೆಗ್ಲ ಬಯ್ಯಾಗ ಸೇಮೆದಡ್ಡೆ ಅಂಡ ಎಂಕಿನಿ ಮಧ್ಯಾಹ್ನಗೆ ಒಂಜಿ ಸೇರು ಅರಿ ಪಾಡ್ದೆ. ಇಂದು ಮಧ್ಯಾಹ್ನಗ್ ಬಯ್ಯಾಗೆಲ್ಲ ಕಾಣೆ ಮುಟ್ಟ ಬರು. ಎನ್ನ ಕಂಡ ನೆರೊಂತೇರು ಒಂಜಿ ಸೇರು ದಾಯಿಗ್ ಅರಿ ಪಾಡ್ತೀನಿ ನಮ್ಮ ಮೂರು ಜನ ಉಪ್ಪುನೊಂದು. ಎಂಕ್ ಅವು ಕಮ್ಮಿ ಪಾಡ್ರೆ ಎಂಕ್ ಕೈ ಬತ್ತಿಜಿ. <laughs> ಕಮ್ಮಿ ಆಪುಂಡ ಕಮ್ಮಿ ಆಪುಂಡ ಅಂದಾಂಡ್. ಅಂಚಾದ್ ಯಾನ್ ಒಂದು ಸೇರು ಪಾಡಿಯೆ. ಮಲ್ಲೆ ಜಿತ್ತಂದ ಫ್ರಿಜ್ ದೀದ್ ಬೊಕ್ಕ ಐಕ್ ಒಗ್ಗರಣೆ ಕೊರೊಲಿ ಅತ್ತ ಒರಿಂಡ ಬಂದು. ಬೊಕ್ಕ ದಾಲೆಜ್ಜಿ ನನ ವೆಯ್ಟಿಂಗ್. ಎನ್ನೊಂಜಿ ಉರ್ದು ಮುರಣಿ ಡಿಮಾರ್ಟ್ ಕಣದಿನ ಯಾನ್ ಅವು ಪ್ಯಾಕೆಟ್ ಫುಲ್ಲು ಇತ್ತಂಡು. ಅವು ದಾದ ಪಂಡ ಬೂಸ್ಟ್ ಬತ್ತುಂಡು, ಫುಲ್ಲು ಬೂಸ್ಟ್ ಬತ್ತದಿಲ್ಲ ಕಾತಂಡು. ಯಾನ್ ಐಕ್ ಲುಮ್ಮುದು ದೊಂಬುದಿಯೆ. ಅವು ನನ ಕರೆಕ್ಟ್ ದೊಂಬಿಜ್ಜಿನಿ. ಬರ್ಸ ದೊಂಬು ಬರ್ಸ ದೊಂಬು ಇಂಚ ಏಪ ಬರ್ಸ ಬರ್ಪುಂಡು ಒರ ಚಂಡಿ ಆಂಡ್. ಯಾನ್ ಚಂಡಿ ಮಲ್ತದೆ ದೀತೀನಿ, ಒಂಚೂರು ಡ್ರೈ ಆದಿತ್ತುಂಡು. ಇತ್ತೆ ಒಂಚು ಬರ್ಸ ಯಾನ್ ಅವು ಬರ್ಸ ಬನ್ನಾಗ ಯಾನ್ ಉಲ ಇತ್ತೆ. ಅಂಚ ಪಿದೈ ಪೋನಾಗ ಒಂಚೂರು ಚಂಡಿ ಆತಂಡು. ಅಂಚ ಅದು ಪಿರೈತೆ ದೊಂಬತ್ತಂಡು, ಪಿರೈತೆ ದೊಂಬತ್ತಂಡು. ಇತ್ತೆ ದೊಂಬು ದೀತೆ. ಓಕೆ, ನಾನು ಅದಾದ ಕಾಪುನು. ಎನ್ನ ಮಗಕ್ಕೆ ಬಯ್ಯಾಗ ಕೇಕ್ ಕೇಕ್ ಕಟ್ಟಿಂಗ್ ಉಂಡು. ಕೇಕ್ ಕಟ್ಟಿಂಗ್ ಮಾತ್ರ, ಬೇತೆ ಲೆಪ್ಪುಜಿ ಎರೆನ. ಒರಿಯನ್ ಲೆತ್ತನ ಒರಿಯಾಗ ಆಪುಜಿ. ಅದಕ್ಕೋಸ್ಕರ ಎರೆನ ಲೆಪ್ಪುಜಿ ಎಂಕುಲೆ. ಇನಿ ಕಂಡನಿ ಬಿಡದಿ ಬಾಲೆ ಮೂಜ್ ಜನ ಕೇಕ್ ಕಟ್ಟಿಂಗ್ ಮಲ್ಪುನು. ಬೊಕ್ಕ ಮಲ್ಲಾಯೆ ಮಲ್ಲಾಯಿ ಬೊಕ್ಕ ಬೊರ್ಚಿ ಒಂಜಿ 5 ವರ್ಷದ, ಒಂಜಿ 10 ವರ್ಷದ, ಒಂಜಿ 1 ವರ್ಷದ ಇತ್ತು ಬಡ್ಡೆ ನಮ್ಮ ಗ್ರ್ಯಾಂಡ್ ಮಲ್ಪೊಡು. ಓಕೆ, ತುಕ ನನ್ನ ಹಸ್ಬೆಂಡ್ ವೆಯ್ಟಿಂಗ್. ಹೇ ಹಬ್ಬಿ, ರೆಡಿ ಮಲ್ತೆ, ಒತ್ತರ ಬಾಕಿ. ಫುಲ್ಲು ದೊಂಬುದುಲೆ ಕೆನ್ನ ಉರ್ದು ಉರ್ದು ಬೂಸ್ಟ್ ಬತ್ತದುಂಡಿ. ಯಾನ ಐಕ್ ಲುಮ್ಮುದು ದೊಂಬುಡ್ದಿಯ ದಾಲ ಅವಂದತ್ತ. ಹಾಂ, ಅತ್ತ ಬೊಕ್ಕ ನನ್ನ ಒಂದು ಹಾಂ ಇಚ್ಚಿ ಫುಲ್ ಕ್ಲೋಸ್ ಇತ್ತುಂಡು. ಕರೆಕ್ಟ್ ನುಂಗೋಡು ಮಾತ್ರ ಇಜ್ಜಿ ನಾವೊಂದು ಕರೆಕ್ಟ್ ನುಂಗೋಡು ಕಮ್ಮಿಯಾ ಏನ ಮುಟ್ಟುಂಡು ಅವು ಏ ಕಡೆ ನಾವು ಒಂದು ಮಲ್ಪುನಾಗ. ಕಮ್ ಹಸ್ಬೆಂಡ್ ಇರೇ ಕಂಡ್ರೆ ಪೋಯಿರು. ಓಕೆ, ಯಾನೊಂಜಿ ಸಾಂಗ್ ಬನ್ಪೆ. ತುಂಬ ಸನಿಹದಲ್ಲಿ ತುಂಟದನಿಯಲ್ಲಿ ಹುಸಿ ಕೋಪವ ಕಲಿಸು, ತುಸು ನಾಚಿಕೆ ಬಿಡಿಸು, ಕುಂತ ಜಾಗದಲ್ಲಿ ಕುಂಟು ನೆಪ ಹೇಳಿ ಒತ್ತರ. ಯಾನ್ ಈ ಪೋಯರತ್ತ ಅಜ್ಜ ಇರೆ ಕನಾರ ಅಂಚದ ಯಾನ್ ಪದ್ಯ ಬನ್ನಿ ಬೋರ್ ಆಪುಡತ್ತ ಐಕೋಸ್ಕರ. ಬಲೆ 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 ಬಲೆ, ಯಾನ್ ಎನ್ನಾತಿಗೆ ಕಂಟಿನ್ಯೂ ಮಲ್ಪೆ ಪದ್ಯವೇ.
ಓಕೆ, ಹಬ್ಬಿ ಇರೆ ಕಂತೇರು ಇರೆಜ್ಜಿ ಬಂದು ಯಾನ್ ಮುಲ್ಪ ಪದ್ಯ ಸ್ಟಾರ್ಟ್ ಮಲ್ತೀನಿ, ಬಟ್ ಆರ್ ಬತ್ತದಾಂಡ್. ಓಕೆ, ನಾನು ಒತ್ತುಗ.
ಓಕೆ, ಎನ್ನ ಅಡ್ಡೆ ತುಲೆ ರೆಡಿ ಆಂಡ್. ಸೇಮದಡ್ಡೆ ಬಯ್ಯಾಗ ಪಿನ ಮಧ್ಯಾಹ್ನಗೆ ಆಂಡ್. ನಾನು ಒಣಸ್ ಮಲ್ಪುನು ಹಸ್ಬೆಂಡ್ ತೊಂದುಲ್ಲೇರು ಇನ್ನು ಕೊರ್ರೆ ಉಂಡು ಮಾನೆ ಐಕೋಸ್ಕರ. ಓಕೆ, ಸೇಮದ ಅಡ್ಡೆ, ಸಾರು, ಉಪ್ಪು ಕರಿ, ಉಪ್ಪಾಡು ಪೂರುಂಡು. ಒಣಸ್ ಮಲ್ಪುಗ ನಾನು.
ಸೇಮದಡ್ಡೆ ಮಸ್ತ್ ಲಾಯ್ಕ್ ಆತುಂಡು, ಪೊಡಿ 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 ಆತುಂಡು. ಎಂಕ್ ಖುಷಿ ಆಂಡ್ ಸೇಮದಡ್ಡೆ ತಿಂದು. ಬೊಕ ಜೋರು ಬಡಲಾದಿತ್ತುಂಡು. ಜೋರು ಬಡನಾಗ ನಮ ಇಂಚಿನ ತಿಂಡಲ ಅವು ಅಮೃತನೆ. ಅಂಚಾದ್ ಒಣಸ್ ಮಲ್ತದ ಎಂಕ್ ಹೇಮಕ್ಕನ ಅಂಗಡಿ ಪೋರೆ ಉಂಡು. ದಾಯೆ ಪಂಡ ಹೇಮಕ್ಕ ಯಾನ್ ಇನ್ವೈಟ್ ಮಲ್ದಿತ್ತೆ ಬಲೆ ಪಂದ್, ಅಷ್ಟಮಿ ಅತ್ತೆ ಬಲೆ ಅಂದ್. ಆರ್ ದನಿ ಇಜ್ಜೆರಿಗೆ, ಐಕೋಸ್ಕರ ಯಾನ್ ಅರೆಗ್ ಪ್ಯಾಕ್ ಮಲ್ತುದು ಕೊನೊಂದುಲ್ಲೆ. ಸೇಮೆದಡ್ಡೆ ಬೊಕ್ಕ ಉಪ್ಪು ಕರಿ ಬೊಕ್ಕ ಸಾರು. ಅಲ್ತಿರ್ದ್ ಬೊಕ್ಕ ಬಾಲೆನ್ ಲೆತೊಂದು ಬರ್ಪೆ ಯಾನ್. ಸಂಬಂಧಡ್ ಏಪಲ ನಂಜಿ ಮಚ್ಚರ ಒರಿಯನ್ ತೂಂಡ ಒರಿಯಗ್ ಆಪುಜಿ, ಒರಿ ಮಿತ್ತ್ ಪೋಂಡ ಸೈಸೊನ್ರೆ ಆಪುಜಿ. ಆಂಡ ಫ್ರೆಂಡ್ಶಿಪ್ ಅವು ಅಂಚಿನ ಪೂರ ದಾಲ ಇಜ್ಜಿ. ಎಂಕ್ಲ ಫ್ರೆಂಡ್ಶಿಪ್ ಆತ್ ಪ್ಯೂರ್ ಉಂಡು. ಅಂಚಾದ್ ಎಂಕ್ ಅರೆಗ್ ಎಂಚಿನ ಮಲ್ತ್ಂಡಲ ಎಂಕ್ ಕೊಂದು ಕೊರ್ಪಿನ ಖುಷಿಯೇ ಬೇತೆ. ಆರ್ಲ ಅಂಚನೆ ಎಂಚಿನ ಇತ್ತ್ಂಡಲ ಎಂಕ್ ಕಂತ್ ಕೊರ್ಪೆರ್. ಅಂಚಾದ್ ಅಷ್ಟಮಿದ ವಣಸ್ ಒಂತೆ ಯಾನ್ ಅರೆಗ್ ಪತೊಂದು ಪೋಯೆ. ಅಂಚೆ ಬೊಕ್ಕ ಬಾಲೆನ್ ಲೆತೊಂಬರೆಲ ಆಪುಂಡು ಪಂದ್.
ಓಕೆ, ಹೇಮಕ್ಕ ನಂಗಡಿ ಬತ್ತಿನ ಯಾನ್. ಹೇಮಕ್ಕ ಬನ್ನಾಗ ಪಾಪ ಗಿಫ್ಟ್ ಕೊರಿಯೆರ್. ಖುಷಿ ಬಂಡೆ ಎಂಕ್ ಎಡ್ಡೆ ಆಯ್ಜಿಗೆ ತೊನರೆ, ಬಟ್ ಆರ್ ಕೊನು ಎನ್ನ ಲೆಕ್ಕಡ್ ಬಂಡೇರು. ಅಂಚಾದ್ ಯಾನ್ ಆರ್ ಪ್ರೀತಿ ಕೊರ್ನಾಗ ಎಂಕ್ ಬುಡ್ಚಿ ಪಂಡ್ರೆಲ ಆಯ್ಜಿ. ಅಂಚಾದ್ ನೇನು ಯಾನ್ ಕೊರ್ತಿಜಿ. ಯಾನ್ ನೇನು ಬಯ್ಯಗ್ ಕೇಕ್ ಕಟ್ಟಿಂಗ್ ಮಲ್ಪುನಾಗ ಯಾನ್ ಆಯ್ ಕೊರ್ಪೆ ಐಕ್ ಗಿಫ್ಟ್. ಇತ್ತೆನೆ ಕೊರುಂಡ ಐಟ್ ಪೂರ ಪುಯ್ಯಡಲ್ಪ ಎದುರುಡು ಹಾಳು ಮಲ್ತ್ ಬುಡ್ಪೆ. ಬಯ್ಯಗೆ ಕೊರ್ಕಂದ್. ಬತ್ತಿಲಕನೆ ಯಾನ್ ಚಾದಿ ಕೊಂಚೂರು ತರೆಬೇನೆ ಎಕ್ಕಡ್ ಶುರು ಆತಂಡ್ ತರೆಬೇನೆ. ಅಂಚಾದ್ ಒಂಚೂರು ಚಾದಿ ಉಂಡ, ಸ್ಟ್ರಾಂಗ್ ಅದು ಚಾದಿ ಉಂಡ ತರೆಬೇನೆ ಪೂರ ಪೋಪುಂಡತ್ತೆ. ಅಂಚಾದ್ ಬತ್ತಿಲಕನೆ ಚಾದಿಯೆ. ಇನಿ ತಿಂಡಿದೊಂದು ಟೆನ್ಷನ್ ಇಜ್ಜಿ, ಬಾಲೆದ ಸೇಮದ ಎಡ್ಡೆ ಉಂಡು. ಓಕೆ, ನಾನು ಎಂಕ್ ಎಡಿಟಿಂಗ್ ಆವೊಡು. ಯಾ ಕಾಂಡೆ ದಿಂಚ ಫುಲ್ ಇನಿ ಉಂದೆ ಆಂಡ ಅಂಚಿ ಇಂಚಿ ಪೋಪಿನ ಬರ್ಪಿನ ಅಡಿಗೆದ ಅಷ್ಟಮಿದ ಗೌಜಿ. ನಾನು ಒಂಚೂರು ಎಡಿಟಿಂಗ್ ಆದ್ ಯಾನ್ ತಿಕ್ಕುವೆ. ಚಾ ಉಂಡು, ಚಾ ದೀತೆ.
ಬಂದ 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 ಬಾ ಬೈಲಿ ಫಾದರ್ ಬೈದಿರ್.
ಅಂತ.
ಫಾದರ್ ಬೈದಿರ್.
ಬರ್ಡೇ ಬಂದನ?
ಹಾ.
ಏನಂದ್ರು?
ನಾನು thank you ಅಂಡೆ.
ಇಲ್ಲ.
ಹಾ.
ವೆರಿ.
ಪಾಪ ಗಾನ ಕೇಕ್ ಅಂದ ಜರತ. ಶೇ, ಗಾನ ಎಂಜಿನ ಅಲ್ಪುನಿಯಾ.
ಕೇಕ್ ನಿಕ್ಕೊಂಜಿ ನೆನೆ ಮಲ್ ಬರ ಫೋನ್ ಮಾಡ್ತದೆ.
ಎಂಕ್ ನೆನಪಾಯಿಜಿ.
ನಾನು ಬರ್ಡೇಗೆ ಒಂಜಿ ಕೇಕ್ ಕಟ್ ಮಾಡ್ತಿದ್ದೆ ಎಂಚ?
ಶೇ, ಏನ ಅಲ್ಪುನಿಯಾ ಚಿಕ್.
ಅವಳು ಅಂಗಡಿ ಬಂದ ನೋಡಿ ಪಿರು.
ಶೇ, ಎಲ್ಲೆ ಕಟ್ ಮಲ್ಪುಗ ಬಾಬಾ, ಎಲ್ಲೆ ಮಲ್ಪುಗ ಎಲ್ಲೆ? ಹಾ.
ಮಲ್ಲೆಜಿ ಮೇ ಎಲ್ಲೆ ಮಲ್ಪು, ಎಲ್ಲೆ ಮಲ್ಪು.
ಅಪ್ಪು, ಎಲ್ಲೆ ಮಲ್ಪುಗವೇ?
ಬುಲ್ಪರಜ್ಜಿ ಕಂದೆ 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 ಕಂದೆ.
ಗಾನ್ ಬುಲ್ತೀನಿಯಾ ಗಾನ್. ಗಹನಗಿನಿ ಸರ್ಪ್ರೈಸ್ ಉಂಡು, ಹೇಮಕ್ಕ ಕೊಡ್ತೀನಿ ಸರ್ಪ್ರೈಸ್.
ಕಂದ.
ಆ.
ಓ ಬಾವು.
ಹೇಮಾಂಟಿ ಕೊಡ್ತೀನಿ ಸರ್ಪ್ರೈಸ್ ಗಹನಗ್.
ಕಂದೆ.
ಗಾನ, ಹೇಮಂಟಿ ಸರ್ಪ್ರೈಸ್ ಕೊಡ್ತೀರವೇ.
ಹಾ, ನಂಬರ್ ಇಜ್ಜಿ, ನಂಬರ್ ಇಜ್ಜಿ ಕೇಕ್.
ಏ ಗಹನ್.
ಮಾಮಿ ತೋಜ ತಿತ್ತು ಮಾಡಚ್ಚಿ.
ಇಚ್ಚಿ ಉಲೈದಿಲ್ಲ ಇರೆ.
ಅಡ್ಡ ಬರುಂಡು.
ಅಭಿ, ಉಲೈ ಇರದಿಲ್ಲ, ಅವು ಉಲೈದಿಲ್ಲ ಇರ. ಯಾ ಹಾ, ಬೊಕ್ಕ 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 ಪಪ್ಪ ಮೀದ್ ಬರಡು, ಪಪ್ಪ ಮೀದ್ ಬರಡು. ಗಾನಿಗಿತ್ತ ತೂಡ್ಗೆ ಕೇಕ್ ಗಹನ್ಗ. ಗಹನ್ನ ಕೇಕ್ ತುಕ್ಕ ಕೇಕ್. ಏ ಮುಂದೆ ತುಂತಿಯಾ? ಓ ಏ, ಯೆಲ್ಲೋ ಕಲರ್ ಯಾ. ಏ ಆ ಕುಲಾಲ್ ಬೋಡ ನಿಕ್. ಏ ಹಾ, ಓಕೆ, ಬೊಕ್ಕ ಮೀದ್ ಬಲೆ. ಓಕೆ, ಹೇಗೆ ಹನ್ನ ಕೇಕ್ ಕಟ್ಟಿಂಗ್ ರೆಡಿ ಮಲ್ಪುನು ಕಲ್ಲೆ ಗನ್ ಎಂಕಲ ಬರ್ಡೇ ಬಾಯ್ಯಾ. ಎಂಕಲ ಬರ್ಡೇ ಬಾಯ್. ಎಲ್ಲೆಲ್ಲ ಬರ್ಡೇ ಅಂದ. ಓಕೆ, ಹಬಿ ಕೇಕ್ ಅಂತೇರು.
ಏರ್ ಬರ್ಪಿನ್ ಬಾಬಾ ಪಪ್ಪ ಮೇತನೆ ಯಾವ ಜರೇಗ್ ಪೊಲೆ ಪೊಲೆ ಬಾಬಾ.
ಬಲೆ ಬಲೆ ಅವನು ಇಂಚಿ ಇಂಚಿ.
ಅಂಚೆದೇಕ ಅಂಚೆದೇಕ ಇಂಚಿ ಬರ್ಪುಣ ಅವೇ. ಗಹನಗೆ ಪೊಸ ಡ್ರೆಸ್ ಪಾಡೋಡ್ಗೆ ಪಿರೊಂಜಿ ಪತ್ತೊಂಬೈದು ಅಂಚಾದ ಒರ್ಚಿಗೆ ಅಂಗಿ ಬೇ ಬಾಲೆ ಬನ್ನತ್ತು ಬಾಲೆದ ಅಮ್ಮೇರು ಬನ್ನಿ. <laughs> ಓಕೆ, ಹೊಸ ಡ್ರೆಸ್ ಪಾಡ್ಗ ಗಾನಿಗೆ ಪಿರೊಂಜಿ ಹೊಸ ಡ್ರೆಸ್ ಪಾಡ್ಗನಾ ಬೊರ್ಚಿಗೆ ಹೇಗೆ?
ಪಾಡು ಚಿಂಟು, ಅವು ಫೋಟೋ ಲೈಕ್ ಬರ್ಬೋದು. ಫೋಟೋ ಹೊಸದು ಕಂದಿನ ಉಂಡ ದೇರಿ.
ಬರ್ಚೆ ಬೊರ್ಚಿಗೆ ಮಲ್ಲೆಚ್ಚೋಡು. Happy birthday to you, happy birthday to you, happy birthday, happy birthday, happy birthday to you.
ಗಾನಗಿನಿ ಮಸ್ತ್ ಜನ ಬತ್ತುದು ಕೇಕ್ ಕಟ್ಟಿಂಗ್ ಮಲ್ಪುನಂಚಿನ ಒಂಜಿ ಬಾರಿ ಆಸೆ ಇತ್ತುಂಡು. ಆಂಡ ಒರಿಯನ್ ಲೆತ್ತುಂಡ ಒರಿಯಗಾಪುಜಿ. ಐಕೋಸ್ಕರ ಎಂಕುಲು ಏರೆನ್ಲ ಲೈದಿಜ. ಎಂಕುಲೆ ಬಾಲೆ, ಅಪ್ಪೆ, ಅಮ್ಮೆ ಈತೆ ಜನ ಸೆಲೆಬ್ರೇಟ್ ಮಲ್ತೊಂದುಲ್ಲ. ಗಾನಗ್ ಎಲ್ಲೆಲ್ಯ ವಿಷಯಲ್ನ ಎಂಕುಲು ಮಲ್ಲ ಮಲ್ಲ ಮಲ್ ಖುಷಿ ಕೊರ್ಪುಲಕ ಎಂಕುಲು ಮಲ್ಪುವ. ಅಂಚ ಆಯ್ಗ್ ಫೀಲ್ ಆಯ್ಜಿ ಇನಿ ಬರ್ಡೇ ಸೆಲೆಬ್ರೇಷನ್. ಏರ್ಲ ಇಜ್ಜೆರಂದ್ ಪಂಡೆ, ಬಟ್ ದಾಲ ಆತ್ ಮಲ್ಲ ಒಂಜಿ ಬೇಜಾರ್ ಮಲ್ತೊಂಡಿಜಿ. ಅಂಚಾದ್ ಖುಷಿ ಆಂಡ್. ಹೇಮಕ್ಕ ಗಿಫ್ಟ್ ಕಂತ್ ಕೊರಿಯೆರ್, ಐನ್ ಕೊರೊಂದುಲ್ಲೆ.
ಪ್ರೀತಿಡ ಪ್ರೀತಿಡ ಹೇಮಕ್ಕ ಗಾನ ಒಂಜಿ ಗಿಫ್ಟ್ ಕೊಡ್ತೇವೆ. ಗಾನಿದ ಓಪನ್ ಮಲ್ಪುವೆ. ತೋಜ್ಪಾವೊಡು. She ಕೈ ಬಲಿ ಬಲಿ.
ಎಂಚೆ?
ಓಪನ್.
ಆ ಬುಜ್ಜಿ.
ಕೈ ಒಂಚಿದು.
ಹೋಗಲೇ ಹೋಗಲೇ.
Thank you ಹೇಮಕ್ಕ ಪಲ್ಲೆ. ಹೌದು.
Thank you ಅಕ್ಕ.
ಹಾ, ದೊಡ್ಡ. ಹೌದಾ? ಮುಲುಂತು ದೊಡ್ಡ ಗಾಡಿ ದೆಪ್ಪಲೆ, ತೊಟ್ಟೆ ದೆಪ್ಪಲೆ.
Thank you ಅಕ್ಕ.
ಓಕೆ, ಹೇಮಕ್ಕ ಗಿಫ್ಟ್ ಕೊರಿಯರ್. ಮಸ್ತ್ ಖುಷಿ ಆಂಡ್ ಬಾಲೆಗ್. ಓಕೆ, ನಾನು ಒಣಸ್ ಮಲ್ಪುನು. ಬಾಲೆಗ್ ಒಂಜಿ ರೇಟ್ ಒಣಸ್ ಮಧ್ಯಾಹ್ನನೇ ಸೇಮೆದಡ್ಡೆ ಬೊಕ್ಕ ಒಂದು ಗಸಿ ಅವು ಯಾನೆ ತೊಟ್ಟೆ ದಕ್ಕಿನಲ್ಪ ಸೇಮೆದಡ್ಡೆ ಗಸಿ ಬೊಕ್ಕ ಒಂದು ಏನೇ ಉಪ್ಪು ಕರಿ ಮನೋಲಿ ಅವುಂಡು. ಬೊಕ್ಕ ಎಂಕ್ಲ ಎಲ್ಲೆ ಪಾಡ್ಯದ ವ್ಲಾಗ್ ಏನ್ ಬಯ್ಯಗ್ ಮಲ್ಪುವೆ, ಬಯ್ಯಗ್ ಮಲ್ಪುನು. ದಾಯೆ ಪಂಡ ಎಲ್ಲೆ ಏಯ್ ಎಲ್ಲೆ ಬಯ್ಯ ಹಬ್ಬಿ ಹಾಸ್ಪಿಟಲ್ ಪೋಪೆರಿಗೆ, ಅಂಚಾದ್ ಚೆಕಪ್ ಮಲ್ಪರೆ. ಅಂಚಾದ್ ಯಾನ್ ಬಯ್ಯಗ್ ವ್ಲಾಗ್ ಮಲ್ತೊಂದುಲ್ಲೆ. ಬಯ್ಯಗ್ ಅಡಿಗೆ ಪೂರ ಮಲ್ತೊಂದುಲ್ಲೆ ಎಲ್ಲೆ. ಓಕೆ, ಇನ್ನಿತ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಬಾಯ್.
ಗಹನ್ ಬಾಯ್ ಬಲ್ಲೆ. Thank you ಮಾತೆರಿಗ್ಲ ಬಲ್ಲೆ.
Thank you ಮಾತೆರೆಗ್ಲ.
ವಿಶ್ ಮಾಡ್ತೀನಿ.
ವಿಶ್ ಮಾಡ್ತೀನಿ.
Bye bye.
Bye bye.